Vitamin B ದೇಹಕ್ಕೆ ಬಹಳ ಮುಖ್ಯ. ಇದು ಕೆಂಪು ರಕ್ತ ಕಣಗಳ ರಚನೆಗೆ, ದೇಹದ ಉತ್ತಮ ಬೆಳವಣಿಗೆಗೆ, ಶಕ್ತಿ, ಮೆದುಳಿನ ಕಾರ್ಯ, ಸೋಂಕಿನಿಂದ ರಕ್ಷಣೆಗೆ ಅತ್ಯಗತ್ಯ. ಹೀಗಾಗಿ vitamin b complex ಅಂದ್ರೇನು, ದೇಹಕ್ಕಿದು ಏಕೆ ಮುಖ್ಯ ನೋಡೋಣ. Vitamin b complex ಎಂದರೇನು, ದೇಹಕ್ಕಿದು ಏಕೆ ಮುಖ್ಯ? ಶಕ್ತಿ, ಮೆದುಳಿನ ಕಾರ್ಯ, ಸೋಂಕಿನಿಂದ ರಕ್ಷಣೆಗೆ ಅಗತ್ಯ. Vitamin b complex 8 B ವಿಟಮಿನ್ಗಳಿಂದ ಮಾಡಲ್ಪಟ್ಟಿದೆ ಅಂತ ತಜ್ಞರು ಹೇಳ್ತಾರೆ. ಇದು vitamin B1 thiamine, B2 riboflavin, B3 niacin, B5 pantothenic ಆಮ್ಲ, ಹಾಗೆಯೇ B6 pyridoxine, B6 biotin, B9 folic ಆಮ್ಲ ಮತ್ತು B12 ಕೋಬಲಾಮಿನ್ ಅನ್ನ ಹೊಂದಿರುತ್ತೆ. ಇವೆಲ್ಲವೂ ಕೂಡ ದೇಹಕ್ಕೆ ಬಹಳ ಮುಖ್ಯ. ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ vitamin b ಪ್ರಮುಖ ಪಾತ್ರ ವಹಿಸುತ್ತೆ. Vitamin b ದೇಹದಲ್ಲಿ ಉತ್ತಮ ಶಕ್ತಿಯ ಮಟ್ಟ, ಮೆದುಳಿನ ಕಾರ್ಯ ಮತ್ತು ಚಯಾಪಚಯವನ್ನು ಕಾಪಾಡಿಕೊಳ್ಳಲು ಮುಖ್ಯವಾಗಿದೆ. ದೇಹವನ್ನು ಸೋಂಕಿನಿಂದ ರಕ್ಷಿಸಲು ಕೂಡ ಇದು ಅಗತ್ಯ. ನೀವು vitamin ಬಿಯಲ್ಲಿ ಸಮೃದ್ಧವಾಗಿರುವ ಆಹಾರವನ್ನು ಸೇವಿಸ್ತಾ ಇದ್ರೆ ಅದರ ಎಲ್ಲ ಸಂಕೀರ್ಣ ಜೀವಸತ್ವಗಳ ಕೊರತೆಯನ್ನ ಪೂರೈಸಬಹುದು. Vitamin b ಗರ್ಭಿಣಿಯರಿಗೆ ಮತ್ತು ಹಾಲುಣಿಸುವ ಮಹಿಳೆಯರಿಗೆ ಬಹಳ ಮುಖ್ಯ. ಈ vitamin ಭ್ರೂಣದ ಮೆದುಳಿನ ಬೆಳವಣಿಗೆಗೂ ಕೂಡ ಸಹಾಯ ಮಾಡುತ್ತೆ. ಅಲ್ಲದೆ ಪ್ರೀಕ್ಲಾಂಪ್ಸಿಯಾ ಎನ್ನುವ ಅಪಾಯದ ಅಭಿವೃದ್ಧಿಯನ್ನು ಕೂಡ ಕಡಿಮೆ ಮಾಡುತ್ತೆ. ಇನ್ನು ಟೆಸ್ಟೋಸ್ಟಿರಾನ್ ಹೆಚ್ಚಿಸಲು ಅವಶ್ಯಕ. ಹೌದು, ಬಿ ಜೀವಸತ್ವಗಳನ್ನ ಟೆಸ್ಟೋಸ್ಟಿರಾನ್ ಉತ್ತೇಜಿಸಲು ಅಗತ್ಯ ಅಂತ ಪರಿಗಣಿಸಲಾಗಿದೆ. ಇದು ಪುರುಷರಲ್ಲಿ ಟೆಸ್ಟೋಸ್ಟಿರಾನ್ ಮಟ್ಟವನ್ನ ಹೆಚ್ಚಿಸುತ್ತೆ. ದೇಹದಲ್ಲಿ vitamin b ಕೊರತೆ ಇದ್ರೆ ನರವೈಜ್ಞಾನಿಕ ಆರೋಗ್ಯವೂ ಕೂಡ ಹದಗೆಡುವ ಅಪಾಯವಿದೆ. ಈ vitamin ಕೊರತೆಯಿಂದಾಗಿ ದೌರ್ಬಲ್ಯ ಮತ್ತು ಆಯಾಸದ ಸಮಸ್ಯೆಯೂ ಇರುತ್ತೆ. ಹಾಗಿದ್ರೆ ಯಾವೆಲ್ಲ ಆಹಾರಗಳಲ್ಲಿ b vitamin ಹೇರಳವಾಗಿರುತ್ತೆ ಅಂದ್ರೆ ಹಾಲು, ಚೀಸ್, ಮೊಟ್ಟೆ, ಕೋಳಿ ಮತ್ತು ಕೆಂಪು ಮಾಂಸ, ಮೀನು, ಸೊಪ್ಪು, ತರಕಾರಿ, ಅವಕಾಡೋ ಹಾಗೆಯೇ ಆಲೂಗೆಡ್ಡೆಗಳಂತಹ ತರಕಾರಿಗಳು, ಕಿಡ್ನಿ ಬೀನ್ಸ್, ಕಪ್ಪು ಬೀನ್ಸ್ ಮತ್ತು ಕಡಲೆಗಳಂತಹ ದ್ವಿದಳ ಧಾನ್ಯಗಳಲ್ಲಿ b vitamin ಹೇರಳವಾಗಿದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.